ನಮ್ಮ CHINTAMANI NEWS KANNADAಕ್ಕೆ ಸ್ವಾಗತ. ಕೋನಪ್ಪಲ್ಲಿ ಗ್ರಾಮದಲ್ಲಿ ಮೊಹರಂ ಹಬ್ಬಕ್ಕೆ ಚಾಲನೆ. ಚಿಂತಾಮಣಿ ತಾಲೂಕಿನ ರಾಗುಟ್ಟಹಳ್ಳಿ ಪಂಚಾಯತ್ಗೆ ಸೇರಿದ ಕೋನಪ್ಪಲ್ಲಿ ಗ್ರಾಮದಲ್ಲಿ ಮೊಹರಂ ಹಬ್ಬದ ನಿಮಿತ್ತ ಪೀರ್ಲು ದೇವರನ್ನು ಪ್ರತಿಷ್ಠಾಪಿಸುವ ಮೂಲಕ ಹತ್ತು ದಿನಗಳ ಕಾಲ ನಡೆಯುವ ಹಬ್ಬಕ್ಕೆ ಊರಿನ ಗ್ರಾಮದ ಸರ್ವ ಧರ್ಮದವರು ಚಾಲನೆ ನೀಡಿದರು. ಗ್ರಾಮದಲ್ಲಿ ಪೀರ್ಲು ಚಾವಡಿ ಮುಂದೆ ಅಗ್ನಿಗುಂಡ ನಿರ್ಮಿಸಿ ತಮ್ಮ ಮನೆಗಳಿಂದ ಸಕ್ಕರೆ ನೈವೇದ್ಯ, ಹೂವು, ಊದ್ಬತ್ತಿಯೊಂದಿಗೆ, ತಮಟೆ ಸದ್ದಿನೊಂದಿಗೆ, ಮಂಗಳ ವಾದ್ಯದೊಂದಿಗೆ ದಾವುಸೇನ್ ಎಂಬ ಘೋಷವಾಕ್ಯದೊಂದಿಗೆ ಪೀರ್ಲು ಪೆಟ್ಟಿಗೆ ಹೊತ್ತು ಕಾಲ್ನಡಿಗೆಯಿಂದ ಪೀರ್ಲು ಚಾವಡಿಗೆ ಬಂದು ಪೀರುಗಳ ದೇವರನ್ನು ಪ್ರತಿಷ್ಠಾಪಿಸಿದರು. ಗ್ರಾಮದ ಭಜನೆ ಕೃಷ್ಣಪ್ಪರವರು ಮಾತನಾಡಿ, ನಮ್ಮ ಗ್ರಾಮದಲ್ಲಿ ನೂರಾರು ವರ್ಷಗಳಿಂದ ಮೊಹರಂ ಹಬ್ಬ ಆಚರಿಸಿಕೊಂಡು ಬರುತ್ತಿದ್ದು, ಈ ಹಬ್ಬ ಭಾವೈಕ್ಯತೆಯ ಸಂಕೇತವಾಗಿದ್ದು ಹಿಂದೂ ಮುಸ್ಲಿಂ ಭೇದ ಭಾವವಿಲ್ಲದೆ ಆಚರಣೆ ಮಾಡುತ್ತಿದ್ದೇವೆ. ಮೊಹರಂ ಹತ್ತನೇ ದಿನದಂದು ಬಹಳ ವಿಜೃಂಭಣೆಯಿಂದ ಆಚರಿಸುತ್ತಿದ್ದು, ಅಂದು ಸುತ್ತಮುತ್ತ ಗ್ರಾಮಗಳು ಒಳಗೊಂಡಂತೆ ದೂರದ ಊರುಗಳಿಂದ ಅಸಂಖ್ಯಾತ ಭಕ್ತಾದಿಗಳು ಆಗಮಿಸಿ ಅಗ್ನಿಗುಂಡದ ಸುತ್ತ ನಡುವೆ ತಮಟೆ ಸದ್ದಿಗೆ ಹೆಜ್ಜೆ ಹಾಕಿ ಸಂಭ್ರಮಿಸುತ್ತಾರೆ. ಸಂತಾನವಿಲ್ಲದವರು ಬಂದು ಹರಕೆಯನ್ನು ಹೊತ್ತು ಭಕ್ತಿಭಾವ ಮೆರೆಯುತ್ತಾರೆ. ಪೀರುಗಳ ದೇವರಿಗೆ ಪೂಜೆ ಮಾಡುವ ಫಕೀರರು ವಕ್ಕಲೇರಿಯಿಂದ ಆಗಮಿಸಿದ್ದು, ಇವರು ಸಹ ಅನೇಕ ತಲೆಮಾರುಗಳಿಂದ ಈ ಗ್ರಾಮಕ್ಕೆ ಆಗಮಿಸಿ ಹಬ್ಬದ ವಿಧಿವಿಧಾನಗಳು ತಿಳಿ ಹೇಳುತ್ತಾರೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮದ ನಾರಾಯಣ ಸ್ವಾಮಿ, ಡೈರಿ ಚಲಪತಿ, ಬಾಬು ವೆಂಕಟರಮಣ, ಪಟೇಲ್ ನಾರಾಯಣ ಸ್ವಾಮಿ, ಅಶ್ವತ್ಥಪ್ಪ, ಚಲಪತಿ, ಕೆ ವಿ ಮಲ್ಲಪ್ಪ, ರಾಮರೆಡ್ಡಿ ಮತ್ತಿತರರು ಉಪಸ್ಥಿತರಿದ್ದರು.
ಇಂದ ಇಂದ ಬಾಬಾ.
الحمد لله رب العالمين الرحمن الرحيم مالك يوم الدين إياك نعبد وإياك نستعين اهدنا الصراط المستقيم صراط الذين أنعمت عليهم غير المغضوب عليهم ولا الضالين آمين. قل هو الله الله الصمد كفوا أحد.
ಜೋರ್గా చెప్పు అట్లా.
لا يبلغ فصل رمضان مقبول هذا يعني حاجة الإنسان وأيوب المقال والله إنسان ولا شيء حاجة كل شيء فاتحة.
ಹತ್ತು ಸಾವಿರ నీకన్నా.
الحمد لله رب العالمين الرحمن الرحيم مالك يوم الدين إياك نعبد وإياك نستعين اهدنا الصراط المستقيم صراط الذين أنعمت عليهم غير المغضوب عليهم ولا الضالين آمين. قل هو الله الله الصمد لم يلد ولم يكن له كفوا أحد. قل هو الله الله الصمد لم يلد ولم يكن له كفوا أحد. درود اللهم صل على سيدنا شفيعنا نبينا مولانا محمد بارك صلى الله عليه وسلم. آقای نامدار تاجدار مدینه حضرت محمد مصطفی صلی الله علیه وسلم، حضرت امام کاظم، حضرت امام سرا، حضرت امام حسن حسین، بی بی فاطمہ زہرا، حضرت علی کے روح پاک شیر کتاب استوبہ قضا رتبہ قضا حضرت جماعت کا صحابہ کا بخشد بخشد یا علی یا علی۔
ಅಣ್ಣ, ಕೋನಪ್ಪಲ್ಲಿಯಲ್ಲಿ ಬಾಬಯ್ಯನ ಹಬ್ಬ ಆರಂಭ ಆಗಿದೆ. ಇದು ಯಾವ ರೀತಿ ಆಚರಣೆ ಮಾಡ್ತೀರಿ? ನಿಮ್ಮೂರಲ್ಲಿ ಎಷ್ಟು ವರ್ಷಗಳಿಂದ ಈ ಒಂದು ಹಬ್ಬವನ್ನು ಮಾಡ್ಕೊಂಡು ಬರ್ತಾ ಇದ್ದೀರಾ?
ನಾವು ಇವಾಗ ನಮ್ಮ ತಾತ ಮುತ್ತಾತಗಾರ ಕಾಲದಿಂದಲೂ ಈ ಮೊಹರಂ ಹಬ್ಬ ಕೋನಪ್ಪಲದಲ್ಲಿ ನಡೀತಾ ಇದೆ. ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ. ಎಲ್ಲರೂ ಎಲ್ಲ ಗ್ರಾಮಸ್ಥರು ಕೂಡ ಸಹಕಾರ ಕೊಟ್ಟು ಎಲ್ಲರೂ ಬಂದು ಸರ್ಗಿಸ್ತು ಅಂತ ಮಾಡ್ತಾರೆ. ಆವತ್ತು ವಿಪರೀತ ಜನ ಬರ್ತಾರೆ. ಚೆನ್ನಾಗಿ ನಡೀತಾ ಇದೆ ಕೋನಪಲ್ಲಿಯಲ್ಲಿ. ಆ, ನಮ್ಮ ತಾತ ಮುತ್ತಾತಗಾರ ಕಾಲದಿಂದಲೂ ನಡೀತಾ ಇದೆ ಇದೆ ಮೊಹರಂ ಹಬ್ಬ. ಹಾ.
ಆದರೆ ಇಲ್ಲಿ ಒಂದು
ನಾವು ಮುಸ್ಲಿಮರು ಅವರು ಇವರು ಅಂತ ಭೇದ ಭಾವ ಇಲ್ಲ. ಎಲ್ಲರೂ ಯಾರಾದರೂ ಮಾಡಬಹುದು, ಯಾರಾದರೂ ಬರಬಹುದು. ಅವರು ಮುಸ್ಲಿಮ್ಸು ಇವರು ಹಿಂದೂಗಳು ಅಂತ ಭೇದ ಭಾವ ಇಲ್ಲ. ಯಾರಾದರೂ ಬಂದು ಈ ಕಾರ್ಯ ಭಕ್ತಾದಿಗಳು ಬಂದು ಮಾಡಬಹುದು.
ಈ ಕೋನಪ್ಪಲ್ಲಿನ ಮತ್ತು ಸುತ್ತಮುತ್ತ ಗ್ರಾಮಗಳ ಜ- ಜನನೂ ಬರ್ತಾರ?
ಸುತ್ತಮುತ್ತಲು ನಮ್ಮ ತಾಲ್ಲೂಕಿನಲ್ಲೇ ಬರ್ತಾರೆ.
ಸುತ್ತಮುತ್ತ
ಹೌದಾ?
ಚಿಂತಾಮಣಿ ತಾಲ್ಲೂಕಿನಿಂದ ಬರ್ತಾರೆ.
ಹಾಂ.
ಬರ್ತಾರೆ, ಬೆಂಗಳೂರಿನಿಂದ ಕೂಡ ಬರ್ತಾರೆ.
ಓಹ್, ಎಲ್ಲ ಬರ್ತಾರೆ ಬರ್ತಾರೆ. ಹಾ, ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ ಇಲ್ಲಿ.
ಎಷ್ಟು? ಹಾಂ.
ಹ್ಞೂ.
ಮತ್ತೆ ಅದೇ ಒಂದು ಸ್ವಲ್ಪ ಐತಿಹಾಸಿಕ ಒಂದು ಈ ಒಂದು ಗ್ರಾಮಕ್ಕೆ ಬಾಬಯ್ಯನ ಹಬ್ಬದ ಒಂದು ಒಳ್ಳೆಯ ಖ್ಯಾತಿ ಪಡೆದಿದೆ.
ಹಾ,
ಈ ಅದರಿಂದ ಈಗ ಸರ್ವಿಸ್ ಅಂತ ಮಾಡ್ತೀರಲ್ಲ, ಹಾಂ, ಆವತ್ತು ಬಹಳ ವಿಜೃಂಭಣೆಯಾಗಿ ಮಾಡ್ತೀರಾ?
ಸರ್ಗಿಸ್ತು. ಹಾ ಹಾ, ವಿಜೃಂಭಣೆಯಿಂದ ಮಾಡ್ತಾರೆ. ಆವತ್ತು ವಿಪರೀತ ಜನ ಬರ್ತಾರೆ.
ಹ್ಞೂ
ಈ ಗುಂಡಕ್ಕೆ ಇದು ಸೌದೆ, ವಿಪರೀತ ಸೌದೆ ಹಾಕ್ತಾರೆ. ಆವಾಗ ನೋಡೋಕ್ಕೆ ಬಹಳ ಚೆನ್ನಾಗಿರ್ತದೆ. ಚೆನ್ನಾ ಚ ಬಹಳ ಚೆನ್ನಾಗಿರ್ತದೆ ಅವತ್ತು ಸರ್ಗಿಸ್ನಲ್ಲಿ. ವಿಪರೀತ ಜನ ಬರ್ತಾರೆ ಅವತ್ತು. ಎಲ್ರಿಗೂ ಊಟ ಸೌಲಭ್ಯ ಇರ್ತದೆ.
ಎಲ್ಲ ಅನುಕೂಲಗಳಿರ್ತದೆ, ಇವೆಲ್ಲ ಇರ್ತದೆ.
ಇಲ್ಲಿ ಎಲ್ಲ ಇವು ಇದು ಒಂದು ಕಾರ್ಯಕ್ರಮ ವಿಧಿ ವಿಧಾನಗಳು ಯಾರು ಸರ್ ಮಾಡೋದು?
ಎಲ್ಲರೂ ಗ್ರಾಮಸ್ಥರೆಲ್ಲ ಸೇರಿ ಮಾಡ್ತಾ ಇರೋದು.
ಅಲ್ಲ ಅಲ್ಲ, ಇಲ್ಲಿ ಒಂದು ಇದು ಪಾತೆ ಅಂತ ಮಾಡ್ತಾರಲ್ಲ, ಇಲ್ಲಿ ಯಾರು ಮಾಡ್ತಾರೆ ಇದನ್ನ?
ಹಾ,
ಪುರಾತನ ಕಾಲದಿಂದ
ಪೂಜಾರಿನಾ ಇವರು ಮುಸ್ತಾಫು ಅಂತ ಒಕ್ಕಲೇರಿ ಇವರು.
ಹಾಂ ಹ್ಞೂ
ಇವರು ಇವ್ರ ತಾತ ಮುತ್ತಾತ ಕಾಲದಿಂದ ಇವರು ಬರ್ತಾ ಇರೋದು.
ಹ್ಞೂ
ಇವರು ಐದನೇ ತರ ಆರನೇ ತರ ನೀವು ಆರನೇ ತರ ಇವ್ರದ್ದು.
ಆರು ಆರು
ನೀವೇನು ಹೇಳ್ತೀರಾ ಈ ಒಂದು ಗ್ರಾಮದ ಒಂದು ಇಲ್ಲಿ ಒಂದು ಬಾಬಯ್ಯನ ಹಬ್ಬ ಅಥವಾ ಮೊಹರಂ ಹಬ್ಬ ಬಹಳ ಕಾಲದಿಂದ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀರಾ. ನೀವೇ ಇಲ್ಲಿ ಬಂದು ಇದು ಎಲ್ಲ ವ್ಯವಸ್ಥಿತವಾಗಿ ಕಾರ್ಯಕ್ರಮಗಳೆಲ್ಲ ನೆರವೇರಿಸ್ಕೊಡ್ತೀರಾ. ಎಷ್ಟು ತರತರಾಂತರಗಳಿಂದ ನಿಮ್ಗೆ ಬರ್ತಾ ಇದ್ದೀರಾ ನೀವು?
ನಮ್ಮ ಆರನೇ ತರಾಂತರ ಇದು, ಆರನೇ ಪೀರಿಯಡ್.
ಹ್ಞೂ
ಆ ಕಾಲದಿಂದ ನಾವೇ ಬರೋದು, ಹೋಗೋದು ನಾವೇ, ಕಾರ್ಯಕ್ರಮ ಮಾಡೋದು ನಾವೇ, ಎಲ್ಲ ಮಾಡಿ ನಡ್ಸ್ಕೊಡೋದು ನಾವೇ.
ಹಬ್ಬ ಮುಗಿಯೋವರೆಗೂ ನೀವು ಇಲ್ಲೇ ಇರ್ತೀರಾ?
ಹೌದು, ಹದಿಮೂರು ದಿನ ಇಲ್ಲೇ ಇರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಸಂಪ್ರದಾಯವಾಗಿ ಏನ್ ನಡೀತದೆ ಅಂತ ಇಂಪಾರ್ಟೆಂಟು, ದೋಬಿಗಳು ಇಲ್ಲೂ ಏಡೀಸು ಏಕೇಸು ಅವರವರ ಕೊ ಇದು ಕೊಮ್ಮುಗಳು ಇದು ಕ ಭಜಂತ್ರಿಯವರು ಅವರ ಸಂಪ್ರದಾಯ ಪ್ರಕಾರವಾಗಿ, ದೋಬಿಯವರು ಅವರ ಸಂಪ್ರದಾಯ ಪ್ರಕಾರವಾಗಿ, ಈ ತೋಟಿಯವರು ಅವರ ಸಂಪ್ರದಾಯ ಪ್ರಕಾರವಾಗಿ, ನಾವು ಇದೆಲ್ಲ ಸೇರಿ ರೆಡ್ಡಿ ಕರ್ಣ ಅಂತವರು ಯಾವುದು ಭೇದ ಭಾವನೆ ಇಲ್ಲದೆ, ಮುಸ್ಲಿಂ ಅನ್ನೋದು ಯಾವುದು ವ್ಯತ್ಯಾಸಗಳಿಲ್ಲದೆ ಅಣ್ಣ ತಮ್ಮಂದರಂತೆ ನಾವು ನಡ್ಕೊಂಡು. ಇನ್ನೊಂದೇನಂತಂದ್ರೆ ಈ ಹೆಣ್ಣು ಮಕ್ಕಳಿಗೆ ಅವತ್ತೊಂದು ದಿವಸ ಏನು ಬೆಳಗ್ಗೆ ಕ ಇದು ಕ ಜಲ್ಜಿ ಅಂತ ಬರ್ತದೆ ಸರ್ಗಿಸ್ ಬೆಳಗ್ಗೆ, ಅದಕ್ಕೆಲ್ಲ ಕೆಲವು ಈ ಮಕ್ಕಳಿಲ್ಲದೆ ಇರೋರ್ಗೋ ಕೆಲವು ದಯಾದೋತಗಳು ಇರುವವರಿಗೆ ಇಂಥದಕ್ಕೆಲ್ಲ ಸಂಪ್ರದಾಯವಾಗಿ ನಾವು ಗುನ್ನೆಯಲ್ಲಿ ದಿಗ ಒಳಗಡೆ ಹೋಗ್ತೇವೆ ಬೆಂಕಿನಲ್ಲಿ.
ಮಕ್ಕಳಿಲ್ಲದೆ ಇರೋರಿಗೆ
ಅಂಥದಕ್ಕೆಲ್ಲ ಜನಗಳು ಬೇಜಾನು ಜನ ಬಂದು ಇಲ್ದು ಅವ್ರ ತಡಿಬಟ್ಟೆಯಿಂದ ಬಂದು ಅದಕ್ಕೆಲ್ಲ ಅವ್ರ ಕಾರ್ಯಕ್ರಮ ನೆರೆಸ್ಕೊ ನೆರವೇರಿಸ್ಕೊಂಡು ಹೋಗ್ತಾರೆ. ಅವ್ರಿಗೆಲ್ಲ ದೇವರು ಒಳ್ಳೇದು ಮಾಡದೆ ಸಾಯಂಕಾಲ ಜಲ್ಜಿ ಸಾಯಂಕಾಲ ಈ ಹೊರಳ್ತಾರೆ ಯಾರು ಮಕ್ಕಳು, ಮಕ್ಕಳಿಗೆ ಇಲ್ಲದೆ ಇರುವವರು ಮಕ್ಕಳು ಆಗಿರ್ತಾರೆ ಅಂತ ಅವರು ಬಂದು ಈ ಹೊರಳಿಸ್ತಾರೆ ಈ ಗುನ್ನ ಸುಟ್ಟ ಸುತ್ತಲೂ.
ಗುಡ್ಡ ಸುತ್ತೋದು
ಅದೆಲ್ಲ ನೋಡಿದ್ರೆ ತುಂಬಾ ಆನಂದವಾಗಿರ್ತದೆ.
ತುಂಬಾ ಆನಂದವಾಗಿರ್ತದೆ.
ನಮ್ಗೆ ಏನು ಕಷ್ಟಗಳು ತೀರಿದೋ ಅದೇನೋ ಅವ್ರಿಗೆ ಆ ಥರ ಮಾಡ್ತಾ ಇದ್ದಾರೆ, ನಮಗೊಂದು ಸಂತೋಷ ಆ ಥರ ಆಗ್ತದೆ. ಭಕ್ತಾದಿಗಳೆಲ್ಲ ಬಂದು ಈ ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸ್ತಾರೆ. ಆ ಊರು ಊರುಗಳಲ್ಲಿ ಯದಗಲಪಲ್ಲಿ, ಮಾದಮಂಗಲ, ಗೊಲ್ಲಪಲ್ಲಿ ಇಂಥ ಊರುಗಳಿಗೆಲ್ಲ ಎತ್ಕೊಂಡು ಹೋಗ್ತಾರೆ ಈ ದೇವ್ರನ್ನ ಇಲ್ಲಿಂದ.
ಒಟ್ಟಾರೆಯಾಗಿ ಬಾವಯ್ಯನ ಪವಾಡ ಇಲ್ಲಿ ನಡೆಯುತ್ತೆ ಅಂತ
ಓಕೆ ಓಕೆ ಓಕೆ
ಹ್ಞೂ
ಎಲ್ಲದರಲ್ಲೂ ಎಲ್ಲರ ಅಭಿಪ್ರಾಯ.
ಹಾ ಹೌದು.
ಹ್ಞೂ
ಹಳೆ ಕಾಲದಲ್ಲಿ ಏನಂತಂದ್ರೆ ನಮ್ಮ ತಾತ ಮುತ್ತಾತ ಕಾಲದಲ್ಲಿ ಯಾವುದೋ ಕಾಲದಲ್ಲಿ ಕೆರೆನಲ್ಲಿ ಕೆರೆಯಲ್ಲಿ ಏನೋ ತೋಡ್ತಾ ಇದ್ರೆ ನೀರು ಬರಕ್ಕೆ, ಆಚೆ ಕಡೆ ನೀರು ಬರಕ್ಕೆ, ಗದ್ದೆಗೆ ನೀರು ಕಲಸಕ್ಕೆ ಇದು ಕಾಲುವೆ ತೋಡ್ತಾ ಇದ್ರೆ ಆ ಕಾಲುವೆನಲ್ಲಿ ಚಿನ್ನದ ಇದು ಏನೋ ಪೀರುಗಳು ಸಿಕ್ಕಿದ್ದು ಆವತ್ತಿನ ಕಾಲದಲ್ಲಿ. ಮೂರು ಪೀರುಗಳು ಸಿಕ್ಕಿ ಅದು ಸೆನಿಕೆಗೆ ಎತ್ತುಕೊಂಡು ಅದು ಹೊಡೀತಾ ಇದ್ರೆ ಆ ಸೆನಿಕೆಗೆ ಎತ್ಕೊಂಡು ಬಂದು ಆ ಕಾಲದಿಂದ ಇದು ಏಳಕ್ಕೆ ನೂರು ವರ್ಷ ಏನು ಇನ್ನೂರು ವರ್ಷ ಮುನ್ನೂರು ವರ್ಷ ಅಂತ ಹೇಳಕ್ಕಾಗಲ್ಲ.
ಆ ಥರ ಆಗಿ ಆವತ್ತಿನ ಕಾಲದಿಂದ ಇವತ್ತುವರೆಗೂ ಆಚರಣೆ ಮಾಡಿ ಇದು ಮಾಡ್ತಾ ಇದ್ದೀವಿ. ಏನೋ ಕಾರಣಾಂತರಗಳಿಂದ ಈ ಊರು ಏಕ- ಏದೋ ರಾಜಕೀಯಗಳು ಅದು ಇದು ವ್ಯತ್ಯಾಸಗಳು ಯಾಕೆ ಪೊಲಿಟಿಕಲ್ ಅಂತ ಅಂದ್ಬಿಟ್ಟು ಒಂದು ವರ್ಷ ನಿಲ್ಲಿಸಿದ್ದಕ್ಕೋಸ್ಕರ ಅದಲ್ಲಿ ಅದರಲ್ಲಿ ಈ ಊರಿಗೆ ನಮಗೆ ನನಗೆ ಭಾರಿ ಅನಾಹುತ ಆಯಿತು. ಅದಕ್ಕೋಸ್ಕರ ಮತ್ತೆ ಈ ಊರಿನಲ್ಲೆಲ್ಲ ಪಲ್ಲೆಗಳಲ್ಲಿ ಚಂದ ಮಾಡಿ ಅವರ ಹತ್ರ ಬೇಡಿ ಬೇದಾನದಕ್ಕೆ ಒಂದು ಲಕ್ಷ ರೂಪಾಯಿ ತಂದು ಇಲ್ಲಿ ಇಕ್ಕಿ ಅದನ್ನು ಸೀಟಿ ಇಕ್ಕಿ ಮಹಾನುಭಾವರು ಊರಿನವರು ಪ್ರಮುಖರೆಲ್ಲರೂ ಅದಿವತ್ತು ಸುಮಾರು ಅಂತಂದ್ರೆ ಇಪ್ಪತ್ತು ಲಕ್ಷ ರೂಪಾಯಿ ಸ- ಕ- ಚಂದ ಮಾಡಿ ಕ- ಕ- ಬಂಡವಾಳ ಇಕ್ಕಿದ್ದಾರೆ. ನೆಕ್ಸ್ಟ್ ಇದೇನಂತಂದ್ರೆ ಆ ಪುಣ್ಯಾತ್ಮರು ಇದು ದೊಡ್ಡದು ಮಾಡಿರ್ದಾರಲ್ಲ ಎಲ್ಲರೂ, ಅವರಿಗೂ ಧನ್ಯವಾದಗಳು. ಇದು ಕ- ದ- ತಂದು ಕೊಟ್ಟಿದ್ದಕ್ಕೆ ಅಲ್ಲ, ಕೊಟ್ಟವರಲ್ಲ, ಇವಾಗ ಅದನ್ನು ಇಂಪ್ರೂವ್ ಮಾಡಿರೋರಿಗೆ ಅವ್ರಿಗೆ ನನ್ನ ನಮ್ಮ ಪರವಾಗಿ ನಮ್ಮ ಪರವಾಗಿ ದೇವರ ಪರವಾಗಿ ಅವ್ರಿಗೆ ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ ಅಂತ ಅಂದ್ಬಿಟ್ಟು ನನ್ನ ನಾಲ್ಕು ಮಾತುಗಳು ನಿನ್ನಂತ ಅವರು ಮಾತಾಡಿಸಿದ್ದಕ್ಕೆ ನನ್ನ ನ- ಅನ- ಅನಂತ ವಂದನೆಗಳು.
Okay sir. ಸಾಕು ಬಿಡಿ ಸರ್.